ಹ್ಮ್. ನಿನ್ನ ಹೆಸರು?
ಕೆ ಸೈದುದ್ದೀನ, ದಸ್ಮಾಪುರ, ಅಗರಿಬೊಮ್ಮನಹಳ್ಳಿ, ಬಳ್ಳಾರಿ ಜಿಲ್ಲೆ, ಕರ್ನಾಟಕ ರಾಜ್ಯ, ಭಾರತ ದೇಶ.
ನಿಮ್ಮ ಊರು? ನಿಮ್ಮ ತಾಲೂಕು? ನಿಮ್ಮ ಜಿಲ್ಲೆ? ನಿಮ್ಮ ರಾಜ್ಯ? ನಿಮ್ಮ ದೇಶ? ನಿಮ್ಮ ದೇಶದ ಪ್ರಧಾನಮಂತ್ರಿ?
ಮೋದಿ ತಾತ,
ನಿಮ್ಮ ರಾಜ್ಯದ ಮುಖ್ಯಮಂತ್ರಿ?
ಸಿದ್ದರಾಮಯ್ಯ,
ಆ, ಗೃಹ ಸಚಿವ ಯಾರು?
ಡಾಕ್ಟರ್ ಪರಮೇಶ್ವರ್, Santosh Lad, D K Shivakumar, H K Patil, B Umashree,
ಕಾರ್ಮಿಕ ಸಚಿವ ಯಾರು? ಇಂಧನ ಸಚಿವ ಯಾರು? ಗ್ರಾಮೀಣಾಭಿವೃದ್ಧಿ ಸಚಿವ ಯಾರು? ಮಕ್ಕಳ ಸಚಿವ ಯಾರು? ಕಂದಾಯ ಸಚಿವ ಯಾರು?
Kagodu Thimmappa, Ramesh Kumar, M Krishnappa,
ಆರೋಗ್ಯ ಸಚಿವ ಯಾರು? ವಸತಿ ಸಚಿವ ಯಾರು? ಅರಣ್ಯ ಸಚಿವ ಯಾರು?
Ramanath Rai,
ಕಾನೂನು ಸಚಿವ ಯಾರು?
T B Jayachandra, Tanveer Sait,
ಶಿಕ್ಷಣ ಸಚಿವ ಯಾರು? ಬಳ್ಳಾರಿಯ ಶಾಸಕರು ಯಾರು?
Anil Lad,
ಸಂಡೂರಿನ ಶಾಸಕರು ಯಾರು?
Tukaram,
ಹೊಸಪೇಟೆಯ ಶಾಸಕರು ಯಾರು?
Anand Singh,
ಹಗರಿಬೊಮ್ಮನಹಳ್ಳಿಯ ಶಾಸಕರು ಯಾರು?
Bheemanayak,
ಕೂಡ್ಲಿಗಿಯ ಶಾಸಕರು ಯಾರು? B Nagendra.
B Nagendra,
ಹ್ಮ್, ಹಡಗಲಿಯ ಶಾಸಕರು ಯಾರು?
P T Prasad Nayak,
ಬಳ್ಳಾರಿಯ ಎಂಪಿ ಯಾರು?
B Sriramulu,
ನಿಮ್ಮ ಜಿಲ್ಲೆಯ ಎಂಎಲ್ಸಿ ಯಾರು?
K C Kondaiah,
ನಿಮ್ಮ ಶಾಲೆಯ ಅಧ್ಯಕ್ಷರು ಯಾರು?
Susat sir,
BJP Vajpayee ಅವರು ಯಾವ ಪಕ್ಷದಿಂದ ಮ್, ಪ್ರಧಾನಿಯಾದರು?
B
ಕರ್ನಾಟಕದ ಮೊದಲ ಮುಖ್ಯಮಂತ್ರಿ?
K C Reddy,
ಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾರು?
Indira Gandhi,
ಮೊದಲ ಮಹಿಳಾ ರಾಷ್ಟ್ರಪತಿ ಯಾರು?
Pratibha Patil,
ಮೊದಲ ಮಹಿಳಾ ಐಪಿಎಸ್ ಅಧಿಕಾರಿ ಯಾರು?
Kiran Bedi,
ಚಂದ್ರಲೋಕಕ್ಕೆ ಹೋಗಿ ಬಂದ ಮಹಿಳೆ ಯಾರು?
Kalpana Chawla,
ಬ್ರಿಟಿಷರ ವಿರುದ್ಧ ಹೋರಾಡಿದ ಮಹಿಳೆ ಯಾರು?
Kittur Rani Chennamma, Onake Obavva, Rani Rani Lakshmibai,
ಹ್ಮ್, ರಾಷ್ಟ್ರಕವಿ ಯಾರು?
Kuvempu, Pampa,
ಆದಿಕವಿ ಯಾರು? ಮೈಸೂರಿನ ಹುಲಿ ಯಾರು?
Tipu Sultan,
ಸಂವಿಧಾನದ ಶಿಲ್ಪಿ ಯಾರು?
Ambedkar,
ನಮ್ಮ ದೇಶದ ರಾಷ್ಟ್ರಪತಿ ಯಾರು?
Pranab Mukherjee,
ಭಾರತದ ಪ್ರಖ್ಯಾತ ವಿಜ್ಞಾನಿ ಯಾರು?
Abdul Kalam,
ಸ್ವಾತಂತ್ರ್ಯ ಯಾರು ತಂದುಕೊಟ್ಟರು?
ಗಾಂಧಿ ತಾತ.
ಹೈಕೋರ್ಟ್ ಎಲ್ಲಿದೆ?
ಬೆಂಗಳೂರಲ್ಲಿದೆ.
ಸುಪ್ರೀಂ ಕೋರ್ಟ್ ಎಲ್ಲಿದೆ?
ಡೆಲ್ಲಿ.
ಬಿಜೆಪಿ ರಾಜ್ಯಾಧ್ಯಕ್ಷ ಯಾರು?
ಬಿ ಎಸ್ ಯಡಿಯೂರಪ್ಪ.
ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳು?
ಮೂವತ್ತು ಜಿಲ್ಲೆಗಳು.
ಬಿಗ್ ಬಾಸ್ ಯಾರು ನಡೆಸಿಕೊಡುತ್ತಾರೆ?
ಸುದೀಪ್,
ಮಜಾ ಟಾಕೀಸ್ ಯಾರು ನಡೆಸಿಕೊಡುತ್ತಾರೆ?
ಸೃಜನ್ ಲೋಕೇಶ್,
ಅರ್ಥಶಾಸ್ತ್ರದ ಪಿತಾಮಹ ಯಾರು?
ಅರಿಸ್ಟಾಟಲ್,
ಆ, ಕನ್ನಡದ ಮೊದಲ ಶಾಸನ?
ಹಲ್ಮಿಡಿ,
ವಿಜಯನಗರ ಸಾಮ್ರಾಜ್ಯದ ಅರಸ ಯಾರು?
ಕೃಷ್ಣದೇವರಾಯ,
ಐಎಎಸ್ ಮಾಡಿದರೆ ಏನು ಆಗುವರು?
D C,
MBBS ಮಾಡಿದರೆ ಏನು ಆಗುವರು?
ಡಾಕ್ಟರ್,
ಸೂರ್ಯನ ಸುತ್ತ ಏನು ತಿರುಗುವುದು?
ಭೂಮಿ,
ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ?
ಆಗುಂಬೆ,
ರಾಮಾಯಣ ಬರೆದವರು ಯಾರು?
ವಾಲ್ಮೀಕಿ,
ತಂಬಾಕು ಸೇವನೆಯಿಂದ ಏನು ಬರುವುದು?
ಕ್ಯಾನ್ಸರ್,
ಹ್ಮ್, ಕದಂಬರ ರಾಜಧಾನಿ?
ವನವಾಸೆ,
ರಾಷ್ಟ್ರಕೂಟರ ರಾಜಧಾನಿ?
ಮಲಕೇಡ.
ವಿಂಡ್ ಫ್ಯಾನಿಂದ.